ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ, ನಾವು ಸೇವನೆ ಮಾಡುವ ನೀರು ಇತ್ಯಾದಿಗಳಿಂದ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ನಾವು ಕುಳಿತುಕೊಳ್ಳುವ ಆಸನಗಳು, ನಾವು ಹೋಗುವ ವಾಹನಗಳು ಇತ್ಯಾದಿಗಳಿಂದ ನಮಗೆ ಈ ಏನಾಗ್ತದೆ, ಮನುಷ್ಯರಿಗೆ ತಲೆನೋವು, ಚಳಿ, ಜ್ವರ ಇತ್ಯಾದಿ ಶುರುವಾಗ್ತದೆ. ಕಾರಣ ಅದು ಎಕ್ಸಸ್ ಆಫ್ ಹೀಟ್ ಅಂತೀವಿ. ಅಂದರೆ ಜಾಸ್ತಿ ಉಷ್ಣತೆ ಜಾಸ್ತಿ ಆದಾಗ ಆ ಥರ ಇದಾಗ್ತದೆ. ಅಂಥದಕ್ಕೆ ನಾವು ಅವ್ರೇನು ಮಾಡ್ತಾರೆ, ನಮ್ಮ ಸ್ನೇಹಿತರು ಬಂಧುಗಳು ಆಸ್ಪತ್ರೆಗೆ ಹೋಗಿ ಅದು ಇದು ಟೆಸ್ಟ್ ಮಾಡಿ BP ಇದೆ, ಶುಗರ್ ಇದೆ ನಿಮಗೆ, ಇನ್ನೊಂದು ಮತ್ತೊಂದು ಎಲ್ಲ ಕಾಯಿಲೆಗಳೆಲ್ಲ ಇರುವುದು ಇಲ್ಲದೇ ಇರೋದೆಲ್ಲ ಹೇಳ್ತಾರೆ. ಇವರೇನು ಮಾಡ್ತಾರೆ, ಅದಕ್ಕೆ ಹ್ಞೂ ಅಂತ ತಲಾಡಿಸ್ಕೊಂಡು ಅವ್ರು ಕೊಟ್ಟ ಗುಳಿಗೆಗಳನ್ನು ನುಂಗ್ಕೊಂತ ಇರುವ ದೇಹವೆಲ್ಲ ಕೆಡಿಸ್ಕೊತಾರೆ. ಆದರೆ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ಗಿಡ ಮರ ಬಳ್ಳಿಗಳಿಂದ ನಾವು ಅದನ್ನು ಒದ್ದೋಡಿಸ್ಬೋದು. ಅಂತಹ ಶಕ್ತಿ ಇದಕ್ಕಿದೆ. ನೋಡಿ, ಅತಿ ಉಷ್ಣತೆ ಜಾಸ್ತಿ ಆದಾಗ ಏನು ಮಾಡ್ತಾರೆ, ಒಳಜ್ವರ ಅಂತ ಬರ್ತದೆ. ಕೆಲವರಿಗೆ ಒಳಜ್ವರ ಬರ್ತದೆ, ಕೆಲವ್ರಿಗೆ ನೆಗಡಿ ಆಗುತ್ತೆ, ಕೆಲವರಿಗೆ ಕಫ ಕಟ್ಟುತ್ತೆ ಇತ್ಯಾದಿಗಳು. ಆಯಾ ನಾಡಿ ಆಯಾ ಒಂದು ಅವರವರ ಒಂದು ಇದನ್ನು ಟೆಸ್ಟ್ ಮಾಡಿ ಏನು ಅವ್ರ ತೊಂದರೆ ನೋಡಿಕೊಂಡು ಅವ್ರಿಗೆ ಆಯಾ ಟ್ರೀಟ್ಮೆಂಟ್ ಕೊಡ್ಬೋದು. ನಿನ್ನೆ ಹೇಳ್ದಾಗೆ ಅಮೃತಬಳ್ಳಿ, ತುಳಸಿ, ವೀಳ್ಯದೆಲೆ ಮತ್ತು ಈ ಧನಿಯಾ, ಕೊತ್ತಂಬರಿ ಬೀಜ ಅದು ಕ್ರಷ್ ಮಾಡಿ ಒಳಗಡೆ ಹಾಕಿದ್ದೀವಿ. ಇವೆಲ್ಲ ಹಾಕಿ ಚೆನ್ನಾಗಿ ಕುದಿಸಿ, ಒಂದು 10 ನಿಮಿಷ ಕುದಿಸಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ತದನಂತರ ಅದನ್ನು ತೆಗೆದು ಶೋಧಿಸ್ಕೊಂಡು ಅದಕ್ಕೆ ತಕ್ಕಂತೆ ಕರಿಬೆಲ್ಲ ಸ್ವಲ್ಪ 1 ಆರ್ 2 ಡ್ರಾಪ್ಸ್, ಅಂದರೆ 4 ಹೆಚ್ಚು ಒಂದು 2-3 ಡ್ರಾಪ್ಸು ನಿಂಬೆ ರಸ ಹಾಕಿ ಸೇವನೆ ಮಾಡ್ತಾ ಬಂದರೆ ಏನಾಗುತ್ತೆ, ಹೀಟ್ ಕಡಿಮೆ ಆಗ್ತದೆ, ಕಫ ನಿಂತೋಗುತ್ತೆ, ಮೈಕಾಲು ನೋವು ಹೋಗುತ್ತೆ, ಮತ್ತು ಸೊಂಟ ನೋವು, ಎಷ್ಟು ಅಂದರೆ ಎಷ್ಟು ಎಷ್ಟು ಕಾಯಿಲೆಗಳು ವಾಸಿ ಮಾಡೋ ಶಕ್ತಿ ಈ ಒಂದು ಕಷಾಯಕ್ಕಿದೆ ಸ್ನೇಹಿತರೆ. 2 ಗ್ಲಾಸ್ ನೀರು, ಒಂದಷ್ಟು ತುಳಸಿ, ಒಂದು 2 ಚಮಚ ಧನಿಯಾ ಬೀಜ, ಅದು ಸ್ವಲ್ಪ ಕ್ರಷ್ ಮಾಡಬೇಕು, ವೀಳ್ಯದೆಲೆ ಮತ್ತು ಅಮೃತ ಬಳ್ಳಿ ಎಲೆ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಆ ಒಂದು ಬಂದಿರತಕ್ಕಂತಹ ನೀರು ಶೋಧಿಸ್ಕೊಂಡು ಕರಿಬೆಲ್ಲ ಹಾಕಿ ಸೇವನೆ ಮಾಡೋದ್ರಿಂದ ಎಷ್ಟೋ ಕಾಯಿಲೆಗಳು ವಾಸಿ ಆಗುತ್ತೆ. ಇದು ಸಿಂಪಲ್ಲು, ಕುಡಿಲಿಕ್ಕೂ ಭಾರಿ ಅಷ್ಟು ರುಚಿಕರವಾಗಿರ್ತದೆ. ಅನೇಕ ಕಾಯಿಲೆಗಳನ್ನು ಅದೇ 100 ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಈ ಒಂದು ಕಷಾಯಕ್ಕಿದೆ ಸ್ನೇಹಿತರೆ. ಪ್ರತಿಯೊಬ್ಬರು ಇದನ್ನು ಈ ಥರ ಮಾಡಿಕೊಂಡು, ಮತ್ತು ಇದಕ್ಕೆ ಬಿಸಿ ಬಿಸಿ ಇದ್ದಾಗ ಜೇನುತುಪ್ಪ ಹಾಕಬಾರ್ದು, ತಣ್ಣಗಾದ್ಮೇಲೆ ಜೇನುತುಪ್ಪ ಹಾಕೋದು, ಇಲ್ಲಾಂದರೆ ಬೆಲ್ಲ ಹಾಕ್ಕೊಂಡು ಸೇವನೆ ಮಾಡ್ತಾ ಬನ್ನಿ. ಇದು ಅಮೃತ ಸಮಾನ. ಇದು ಪ್ರತಿಯೊಬ್ಬರು ಸೇವನೆ ಮಾಡಲಿ, ಎಷ್ಟೋ ಕಾಯಿಲೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮಾಡಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಮಾಡ್ಕೊಂಡು. ನಮಸ್ಕಾರ ಸ್ನೇಹಿತರೆ.